ಬಜೆಟ್ ಪ್ರತಿ ಓದಲ್ಲ, ಅಭಿವೃದ್ಧಿ ಕಾರ್ಯ ಶೂನ್ಯ ಅಂತಾರೆ. ಒಂದು ವರ್ಷದಲ್ಲಿ ಈಡೇರಿಸಿದ ಭರವಸೆ ಹೇಳಿದ್ದೇವೆ, ಆದ್ರೂ BJP ಯವರು ಸುಳ್ಳೇ ಹೇಳ್ತಾರೆ. ರಾಜ್ಯದಲ್ಲಿ congress ಸರ್ಕಾರ ಒಂದು ವರ್ಷವನ್ನ ಪೂರೈಸಿದೆ. ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಪಕ್ಷದಿಂದ ಯಾವೆಲ್ಲ ಕಾರ್ಯಗಳು ಆಗಿವೆ ಅನ್ನೋದರ ಮಾಹಿತಿಯನ್ನ ಜನರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಐದು ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ನಿಭಾಯಿಸಿದ್ದೀವಿ, ಅದನ್ನ ಜಾರಿಗೊಳಿಸಿದ್ದೀವಿ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ಅಲ್ಲದೆ BJP ಯವರಿಗೆ ನಾವು ಬಜೆಟ್ ಪ್ರತಿಯನ್ನ ಕೊಟ್ರೆ ಅದನ್ನ ಓದೋದಿಲ್ಲ, ಓದದೇನೆ ಯಾ ಅಭಿವೃದ್ಧಿ ಕೆಲಸಗಳೇ ಆಗಿಲ್ಲ, ಅದೆಲ್ಲ ಶೂನ್ಯವಾಗಿದೆ ಅಂತ ಆರೋಪವನ್ನ ಮಾಡ್ತಾರೆ. ಈ ರೀತಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು ಸಿಎಂ ಸಿದ್ದರಾಮಯ್ಯನವರು. ಸರ್ಕಾರ ಬಂದು ಒಂದು ವರ್ಷವಾಗಿದೆ, ನಾವು ಏನೇನು ಭರವಸೆಯನ್ನ ನೀಡಿದ್ದೇವೆ ಎಲ್ಲವನ್ನೂ ಕೂಡ ಈಡೇರಿಸಿದ್ದೇವೆ ಎಂಬುದನ್ನ ಜನರಿಗೆ ತಿಳಿಸಿದ್ದೀವಿ. ಆದರೂ BJP ಯವರು ಸುಳ್ಳು ಹೇಳ್ತಾರೆ, ನೀವು ಹಾಗೆ ಹೇಳ್ತೀರಾ ಅಂತ ಮಾಧ್ಯಮದವರಿಗೆ ಮರು ಪ್ರಶ್ನೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. BJP ಯವರು ಬಜೆಟ್ ಪ್ರತಿಯನ್ನ ಓದೋದಿಲ್ಲ, ಆದ್ರೆ ಅಭಿವೃದ್ಧಿ ಶೂನ್ಯ ಅಂತ ಏನೇನೋ ಹೇಳ್ತಾರೆ, BJP ಯವರು ಸುಳ್ಳು ಹೇಳ್ತಾರೆ, ನೀವು ಹಿಂಗೇನಾ ಅಂತ ಮಾಧ್ಯಮದವರಿಗೆ ಪ್ರಶ್ನಿಸಿದ್ದಾರೆ. ಇನ್ನು ಬೆಳ್ತಂಗಡಿಯ ಗುರುವಾಯನ ಕೆರೆಯಲ್ಲಿ ಮಾಜಿ ಶಾಸಕ ವಸಂತ್ ಬಂಗೇರ್ ಅವರ ಉತ್ತರ ಕ್ರಿಯೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮಂಗಳೂರು ಏರ್ಪೋರ್ಟ್ಗೆ ಬಂದಿಳಿದ ಅವರು ಸುದ್ದಿಗಾರರ ಜೊತೆಗೆ ಮಾತನಾಡಿದರು. ಸರ್ಕಾರ ಒಂದು ವರ್ಷ ಪೂರೈಸಿದೆ, ನಾವು ಏನೇನ್ ಭರವಸೆ ಕೊಟ್ಟಿದ್ವಿ ಎಲ್ಲವನ್ನೂ ಕೂಡ ಈಡೇರಿಸಿದ್ದೇವೆ ಅನ್ನೋದನ್ನ ಜನರಿಗೆ ತಲುಪಿಸಿದ್ದೀವಿ. ಆದ್ರೆ BJP ಯವರು ಇದನ್ನ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ, ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು.